ನನ್ನ ಗೆಲುವಿಗೆ ಸಹಕರಿಸಿ ಮತ ನೀಡಿದ ಮತದಾರರಿಗೆ ಹಾಗೂ ಯಲಹಂಕ ಶಾಸಕರು ಎಸ್.ಆರ್. ವಿಶ್ವನಾಥ್ ಅವರಿಗೆ ಅಭಿನಂದನೆ ಎಂದು ಶಾಸಕರು ಡಾಕ್ಟರ್ ಸುಧಾಕರ್ ಹೇಳಿದರು. ಮಾದನಾಯಕನಹಳ್ಳಿಯ ಮೂಕಾಂಬಿಕಾ ಕಲ್ಯಾಣ ಮಂಟಪದಲ್ಲಿ ನಡೆದ ಅಭಿನಂದನಾ ಕಾರ್ಯಕ್ರಮದಲ್ಲಿ ಅವರು ಭಾಗವಹಿಸಿ ಮಾತನಾಡಿದರು. ಭರ್ಜರಿ ಗೆಲುವಿನೊಂದಿಗೆ ನಗು ಬೀರಿದ ಡಾಕ್ಟರ್ ಸುಧಾಕರ್ ಅವರು, ನನ್ನ ನಿರೀಕ್ಷೆಗೂ ಮೀರಿ ಅತಿ ಹೆಚ್ಚು ಮತಗಳನ್ನು ನೀಡಿದ್ದು ನನಗೆ ರಾಜಕೀಯ ಜೀವನದಲ್ಲಿ ಪುನರ್ಜನ್ಮವನ್ನು ನೀಡಿದ್ದೀರಿ. ಕೊನೆ ಉಸಿರಿರೋವರೆಗೂ ಕ್ಷೇತ್ರದ ಮುಖಂಡರುಗಳನ್ನು, ಮತದಾರರುಗಳನ್ನು ನಾನು ಮರೆಯುವುದಿಲ್ಲ ಎಂದರು.
ಈ ಒಂದು ಕಾರ್ಯಕ್ರಮ ಯಲಹಂಕ ವಿಧಾನಸಭಾ ಕ್ಷೇತ್ರ ವತಿಯಿಂದ ಮಾನ್ಯ ಶಾಸಕರ ನೇತೃತ್ವದಲ್ಲಿ ತಾವಿವತ್ತು ಮಾದನಾಯಕನಹಳ್ಳಿ ಗ್ರಾಮ ಪಂಚಾಯಿತಿಯ ಒಂದು ಸುಂದರವಾಗಿರ್ತಕ್ಕಂಥ ಈ ಒಂದು ಕಲ್ಯಾಣ ಮಂಟಪದಲ್ಲಿ ಏರ್ಪಾಡು ಮಾಡಿದ್ದೀರಿ. ಬಹುಶಃ ಅಭಿನಂದನೆ ತಾವು ಮಾಡೋದಕ್ಕಿಂತ ತಾವು ಅತಿ ಹೆಚ್ಚು ಮತಗಳನ್ನು ಕೊಟ್ಟು ಅತಿ ಹೆಚ್ಚು ಅಂತರದಿಂದ ನನ್ನನ್ನು ಗೆಲ್ಲಿಸಿರೋದಕ್ಕೆ ನಾನೇ ಹೃದಯಪೂರ್ವಕವಾದಂಥ ಕೃತಜ್ಞತಾ ಸಮಾರಂಭ ಇದು ಅಂತ ನಾನು ಭಾವಿಸಿದ್ದೇನೆ. ತಾವು ನನ್ನ ಪ್ರಕಾರ ಅಭಿನಂದನೆ ಯಾವಾಗ ಸಲ್ಲಿಸಬೇಕು ಅಂದ್ರೆ ತಮ್ಮ ನಿರೀಕ್ಷೆಗೆ ತಕ್ಕಂತೆ. ಕೃಷ್ಣಪ್ಪನವರು ಹೇಳ್ತಾ ಇದ್ರು, ಇದು ಏನ್ ಹೇಳಿದ್ರು, ತೂಕವಾದ ಭಾರವಾದ ಅಭಿನಂದನೆ ಅಂತ ಅವರು ಸೂಕ್ಷ್ಮ ಮಾತುಗಳಲ್ಲಿ ಹೇಳ್ತಾರೆ. ಅಂದ್ರೆ ನಿರೀಕ್ಷೆ ಬಹಳ ಇದೆ. ಆ ನಿರೀಕ್ಷೆ ತಕ್ಕಂತೆ ನಿಮಗೆ ನಾನು ಸ್ಪಂದಿಸಿ ನೀವೆಲ್ಲ ಕೂಡ ಅಭಿಮಾನದಿಂದ ನನ್ನ ಅವಧಿ ಮುಗಿದ ಮೇಲೆ ನೀವು ಕೃತಜ್ಞತೆ ಅಥವಾ ನೀವು ಅಭಿನಂದನೆಯನ್ನು ಸಲ್ಲಿಸಬೇಕು. ಆ ಸಮಾರಂಭಕ್ಕೆ ಕೂಡ ನಾನು ಬರ್ತೇನೆ, ನಾನು ಮತ್ತು ನಮ್ಮ ಶಾಸಕರು, ನಮ್ಮೆಲ್ಲ ಮುಖಂಡರು ಅಂತ ಹೇಳಲಿಕ್ಕೆ ಬಯಸ್ತೇನೆ. ಆದರೆ ಒಂದು ಮಾತು ಹೇಳ್ತೇನೆ, ಇವತ್ತು ನನಗೆ ರಾಜಕೀಯ ಜೀವನದಲ್ಲಿ ನೀವೆಲ್ಲ ಕೂಡ ನನಗೆ ಪುನರ್ಜನ್ಮವನ್ನು ಕೊಟ್ಟಿದ್ದೀರಿ ಅಂತ ನಾನು ಹೇಳ್ತೇನೆ. ಹಾಗಾಗಿ ನನ್ನ ಉಸಿರಿರೋವರೆಗೂ ಕೂಡ ಯಲಹಂಕ ಕ್ಷೇತ್ರದ ಮುಖಂಡರನ್ನಾಗಲಿ ಕಾರ್ಯಕರ್ತರನ್ನಾಗಲಿ ಮತದಾರನಾಗಲಿ ನಾನು ಮರೀಲಿಕ್ಕೆ ಸಾಧ್ಯ ಇಲ್ಲ ಅಂತ ಮಾತುಗಳನ್ನು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ.
ನಂತರ ಯಲಹಂಕ ವಿಧಾನಸಭಾ ಕ್ಷೇತ್ರದ ಶಾಸಕರು ಎಸ್ಆರ್ ವಿಶ್ವನಾಥ್ ಮಾತನಾಡಿ, ಕಾರ್ಯಕರ್ತರ ಅಪೇಕ್ಷೆಯಂತೆ ಇಂದು ಅಭಿನಂದನಾ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದು, ಜೆಡಿಎಸ್ ಹಾಗೂ bjp ಒಂದಾಗಿದ್ದರಿಂದ ಯಲಹಂಕ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಅಂದರೆ 83,000 ಮತಗಳು ನಮಗೆ ದೊರಕಿದ್ದು, ನಾವು ಇನ್ನೂ ಸ್ವಲ್ಪ ಶ್ರಮವಹಿಸಿದ್ದರೆ ಇನ್ನೂ ಹೆಚ್ಚಿನ ಮತಗಳನ್ನು ಪಡೆಯಬಹುದಾಗಿತ್ತು ಎಂದು ಹೇಳಿದರು.
ಬನ್ರಿ ಅಂದೆ ನಾನು. ನಾನೊಬ್ಬನೇ ಕೂತ್ಕೊಂಡು ಮಾತಾಡಿದ್ರೆ ಹಿಂದೆ ಭಾಳಷ್ಟು ಜನ ಮಾತಾಡಿದ್ರಲ್ಲ, ಅವ್ರವ್ರಿಗೆ ಆಗಲ್ಲ ಅದು ಇದು ಅಂತ, ಇವರಿಬ್ಬರು ಒಂದಾಗ್ಬಿಟ್ರಲ್ಲ ಅಂತ ಎಲ್ಲಿ ಮೀಟಿಂಗ್ ಇಕ್ತಾರೋ ಎಲ್ಲ ಕಾರ್ಯಕರ್ತರು ಕರೆದೆ, ಕೆಲವು ಪ್ರಮುಖರನ್ನೆಲ್ಲ ಒಂದು 200 ಜನ ಬಂದರು. ನನ್ನ ಗ್ರಾಚಾರಕ್ಕೆ 200 ಜನ ಬಂದು ಮಿಕ್ದವ್ರಿಗೆ ಹೇಳಿಲ್ವಲ್ಲ, ಮುಗಿಸ್ಕೊಂಡ್ಬಿಟ್ರಲ್ಲ. ನೀವು ನೀವೇ ಸೇರ್ಕೊಂಡು ಏನೋ ಮಾಡಿದ್ರಿ ಅಂತ. ಇಲ್ರಯ್ಯ, ಬರೀ ನಾನು ಒಬ್ಬನ್ನ ಮನೆಗೆ ಬರ್ತೀನಿ ಅಂದರು. ನಾನು ಒಬ್ಬನೇ ಹಾಕಿರ್ಬೇಕು ಅಂತೇಳಿ ನಿಮ್ಮನ್ನು ಒಂದಷ್ಟು ಜನ ಫೋನ್ ಮಾಡಿ ಕರೆಸಿದ್ದೀನಿ, ತಪ್ಪು ಮಾಡ್ಕೊಂಡ್ರೆ ಅವತ್ತು ಹೇಳಿದ್ದೆ ನಾನು, ಇನ್ನೊಂದು ಕಾರ್ಯಕ್ರಮವನ್ನು ಚೌಟ್ರಿಯಲ್ಲಿ ಮಾಡಿ ನಮ್ಮ ಎರಡೂ ಪಕ್ಷದ ಮುಖಂಡರು ಸೇರಿ ಸನ್ಮಾನವನ್ನು ಮಾಡ್ತೀವಿ ಅಂತ. ಆದರೂ ಕೂಡ ನಿರೀಕ್ಷೆ ಇದ್ದೇ ಇರ್ತದೆ ಜನರಿಗೆ, ಹೈಯೆಸ್ಟ್ ವೋಟ್ ಬೇರೆ ಕೊಟ್ಟಿದ್ದೀವಿ, ಬಂದಿಲ್ವಲ್ಲ ಇನ್ನು ಅಂತೇಳಿ. ಅದಕ್ಕೆ ನಮ್ಮ ಮುಖಂಡರ ಜೊತೆಯಲ್ಲಿ ತೀರ್ಮಾನವನ್ನು ಮಾಡಿ ಇಲ್ಲಿ ಮಾದನಾಯಕನಹಳ್ಳಿಯಲ್ಲಿ ಮಾಡೋಣ. ಯಾಕಂದರೆ ದಾಸಪುರ ಹೋಬಳಿ ಒಂದು ಕಾಲದಲ್ಲಿ 2008ರಲ್ಲಿ ನಾನು MLA ನಿಂತಾಗ ನಾನು 3ನೇ ಪ್ಲೇಸ್. ಇಲ್ಲಿ ಎಡಗಡೆಯವರೇ ಒಬ್ಬ ಪುಣ್ಯಾತ್ಮ ಟಿಕೆಟ್ ಹಾಕೊಂಡು ಇಲ್ಲಿ ಹಾಕ್ಬಿಟ್ಟಿದ್ರಂತೆಲ್ಲ ಟಿಕೆಟೇ ಓಟು. ಅದಾದಮೇಲೆ ಹಂತ ಹಂತ ಹಂತವಾಗಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ಪ್ರಬಲ ಆಗ್ತಾ ಹೋಯಿತು. ಕಳೆದ ನನ್ನ MLA ಎಲೆಕ್ಷನಲ್ಲಿ ಹೈಯೆಸ್ಟ್ ವೋಟನ್ನು ಕೊಟ್ಟಂಥ ಹೋಬಳಿ ಆಯ್ತಿದು. ಈ ಬಾರಿ ನಾವು ಮತ್ತು JDS ಒಂದಾದ್ಮೇಲೆ ನಮ್ಮನ್ನು ಎದುರಿಸಾಕ ಯಾರೂ ಆಗಲಿಲ್ಲ. ಇವತ್ತು ನಮ್ಮ ನಿರೀಕ್ಷೆ ಮೀರಿ ನಾವು 83,000 ಚಿಲ್ಲರೆ ಓಟ್ ತೊಗೊಂಡಿರ್ತಕ್ಕಂಥದ್ದು ಅಷ್ಟು ಹುಡುಗಾಟ ಅಲ್ಲ. ನಾವು ಇನ್ನೊಂದು ಸ್ವಲ್ಪ ದಮ್ ಹೊಡೆದಿದ್ರೆ, ಇನ್ನು ಸ್ವಲ್ಪ ಪ್ರಬಲವಾಗಿ ಮಾಡಿದರೆ, ಹುಡುಗಾಟಿಕೆ ಮಾಡದೆ 1 ಲಕ್ಷ ಮೇಲೆ ಕ್ರಾಸ್ ಆಗ್ತಾ ಇದ್ವಿ. ಆದರೂ ಜನ ಯಾರ ಮಾತು ಕೇಳಲ್ಲ. ನರೇಂದ್ರ modi ಯವರು ಪ್ರಧಾನಿ ಆಗಬೇಕು, ಇಲ್ಲಿ MP ಗೆಲ್ಲಿಸಬೇಕು ಅನ್ನೋ ದೃಷ್ಟಿಯಿಂದ ಸ್ವಯಂ ಪ್ರೇರಿತರಾಗಿ ಕೂಡ ಕಾರ್ಯಕರ್ತರು ಕೆಲಸವನ್ನು ಮಾಡಿದ್ದಾರೆ.
ಈ ಕಾರ್ಯಕ್ರಮದಲ್ಲಿ ರೈತ ಸಂಘ ಕಾರ್ಯದರ್ಶಿ ಕಡತನಮಲೆ ಸತೀಶ್, ಯಲಹಂಕ ಜೆಡಿಎಸ್ ಅಧ್ಯಕ್ಷರು ಕೃಷ್ಣಪ್ಪ, ಗ್ರಾಮಾಂತರ ಮಂಡಲ ಅಧ್ಯಕ್ಷ ಹನುಮಯ್ಯ, ಕಿತ್ತನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರುಗಳಾದ ಕಿರಣ್ ಕುಮಾರ್, ರವಿ ಗೌಡ್ರು, ಜೆ ಶಾಂತ, ಸಾಮಾಜಿಕ ಜಾಲತಾಣದ ಮುಖ್ಯಸ್ಥರು ಅವಿನಾಶ್, ಮುಖೇಶ್ ಹಾಗೂ ನೂರಾರು ಜೆಡಿಎಸ್ ಹಾಗೂ bjp ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ಹನುಮಂತರಾಜ್, ಯಲಹಂಕ.
Mendu News Network, ಸತ್ಯದ ಕನ್ನಡಿ.